ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ವತಿಯಿಂದ ಇಲ್ಲಿ ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮ್ಮ ಸಂಘಟನೆ ಕಡೆಯಿಂದ ಸ್ವಾಗತವನ್ನು ಬಯಸುತ್ತಾ, ಇವತ್ತು ಹೆಸರು ಜೆ ಎಂ ದೇವರಾಜ್ ಅಂತ, ಜೆ ಎಂ ದೇವರಾಜ್, ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ, Madiga Dandora M R P S.
ನಿಮ್ಮ ಹೆಸರು ಹೇಳಿ ಮೊದಲು. ಎಲ್ಲ ಬೇರೆ ಎಲ್ಲರ ಹೆಸರು ಹೇಳಿ.
S Ramakrishna, ರಾಜ್ಯ ಉಪಾಧ್ಯಕ್ಷರು, ಮಾದಿಗ ದಂಡೋರ. ಶ್ರೀನಿವಾಸ್, ಬೆಂಗಳೂರು ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು. ಗಂಗಣ್ಣವರು ನಮ್ಮ ಸಮಾಜದ ಹಿರಿಯ ಮುಖಂಡರು, ಈ ಜಿಲ್ಲೆಯ ಗೌರವ ಅಧ್ಯಕ್ಷರು. ಸಂತೋಷ್ ಕುಮಾರ್ ಅವರು ನಿವೃತ್ತ ರೈಲ್ವೆ ಅಧಿಕಾರಿಗಳು, ನಮ್ಮ ಸಮಾಜದ ಮುಖಂಡರು. ಸಂತೋಷ್ ಯುವ ಘಟಕದ ಅಧ್ಯಕ್ಷರಾಗಿದ್ದಾರೆ. ಈ ಒಂದು ಪತ್ರಿಕಾಗೋಷ್ಠಿಯ ವಿಚಾರ ಏನಂದ್ರೆ, ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಸುಪ್ರೀಂ ಕೋರ್ಟ್ ಆಗಸ್ಟ್ ಒಂದರಂದು ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ವರ್ಗೀಕರಣವನ್ನ ನೀಡಬಹುದು ಅಂತೇಳಿ ಆ ರಾಜ್ಯಗಳಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟು ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆದರೆ ಆ ವರದಿ ಬಂದ ತಕ್ಷಣ, ಅಂದ್ರೆ ಆ ಆದೇಶ ಬಂದ ತಕ್ಷಣ ಬರೀ ಹತ್ತು ದಿನಗಳ ಒಳಗಾಗಿ ಹರಿಯಾಣ ಸರ್ಕಾರ ತನ್ನ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಅದು ಅನುಷ್ಠಾನಕ್ಕೆ ತಂದಿರುವಂಥ ವಿಚಾರ ಕೂಡ ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಹಾಗೇನೆ ತೆಲಂಗಾಣ ರಾಜ್ಯದ ಮುಖ್ಯಮಂತ್ರಿಗಳು ರೇವಂತ್ ರೆಡ್ಡಿ ಅವರು ಕೂಡ ಸದನದಲ್ಲಿ ಅದನ್ನು ಚರ್ಚೆ ಮಾಡಿ ಒಂದು ಕಮಿಟಿಯನ್ನು ಸಹ ಈಗಾಗಲೇ ಹಾಕಿದ್ದಾರೆ. ಕರ್ನಾಟಕದಲ್ಲಿ ಈ ಹಿಂದೆ ಇದ್ದಂಥ ಬಿಜೆಪಿ ಸರ್ಕಾರ ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿಯನ್ನ ಕೇಂದ್ರಕ್ಕೆ ಶಿಫಾರಸು ಮಾಡಿತ್ತು. ಶಿಫಾರಸು ಮಾಡಿದ್ರು ಕೂಡ, ಆ ವರದಿ ಇದ್ರೂ ಕೂಡ ಈ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತೆ ನಾಗಮೋಹನ್ ದಾಸ್ ಅಂತ ಒಂದು ಅವರ ಒಂದು ಕಮಿಟಿಯನ್ನ ಹಾಕಿದ್ದಾರೆ ಈ ರಾಜ್ಯದಲ್ಲಿ. ಇದರ ಅವಶ್ಯಕತೆ ಇರಲಿಲ್ಲ, ಆದ್ರೂ ಕೂಡ ಕಮಿಟಿ ಹಾಕಿದ್ದಾರೆ. ನಾವು ಅದನ್ನ ಸ್ವಾಗತಿಸ್ತೀವಿ. ಬೇರೆ ರಾಜ್ಯಗಳಲ್ಲಿ ಬರೀ ಹತ್ತು ದಿನ ಒಂದು ತಿಂಗಳೊಳಗಡೆ ವರದಿಯನ್ನ ತರಿಸ್ಕೊಂಡಿದ್ದಾರೆ. ಆದರೆ ನಮ್ಮ ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಮೂರು ತಿಂಗಳ ಗಡುವನ್ನ ಇವಾಗ ತಗೊಂಡಿದೆ. ಮೊನ್ನೆ ಸಿದ್ದರಾಮಯ್ಯನವರಿಗೆ ಈ ಪತ್ರಿಕಾಗೋಷ್ಠಿ ಮುಖಾಂತರವಾಗಿ ಅವರನ್ನ ವಿನಂತಿಸ್ತಾ ಇದ್ದೀನಿ, ಮಾದಿಗ ದಂಡೋರದವರು, ನೀವು ಅಹಿಂದ ವರ್ಗದ ನಾಯಕರು, ಎಲ್ಲ ಸಮಾಜಗಳಿಗೂ ಸರಿಸಮಾನವಾದಂಥ ಒಂದು ಅವಕಾಶವನ್ನ ಸಾಮಾಜಿಕವಾಗಿ ಕಲ್ಪಿಸ್ಕೊಡ್ತೀವಿ ಅಂತ ನೀವೇನು ಹೇಳ್ತಾ ಇದ್ದೀರಿ, ನಿಮ್ಮ ಬದ್ಧತೆ ಏನು ಅಂತ ಈ ಜಿಲ್ಲೆಯಿಂದಲೇ ನಾವು ನೋಡೋದಾದ್ರೆ, ನಮ್ಮ ಸಮಾಜ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಎಲ್ ಜಿ ಹಾವನೂರು ವರದಿ ಅಂತ ಒಂದು ವರದಿ ರಾಜ್ಯದಲ್ಲಿ ಒಂದು ರಿಪೋರ್ಟ್ ಅನ್ನ ಕೊಡ್ತದೆ. ಎಲ್ ಜಿ ಆವನೂರರ ವರದಿ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಅಂದ್ರೆ ಕಳೆದ ನಲವತ್ತು ಒಂಬತ್ತು ವರ್ಷಗಳ ಹಿಂದೆನೆ ನಾವು ನೂರಕ್ಕೆ ಐವತ್ತೇಳು ಪರ್ಸೆಂಟ್ ಇದ್ದೀವಿ ಅಂತ ವರದಿಯನ್ನ ಕೊಟ್ಟಿದ್ದೀವಿ. ಇದು ನಾವು ಕೊಟ್ಟಿರೋದಲ್ಲ, ಎ ಜೆ ಸದಾಶಿವ ಅವರು ಕೊಟ್ಟಿರೋಂಥ ಒಂದು ವರದಿ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ. ತಾವು ಊಹೆ ಮಾಡಬಹುದು ಇವತ್ತಿಗೆ ನಮ್ಮ ಜನಸಂಖ್ಯೆ ಎಷ್ಟಿರ್ಬೋದು ಈ ರಾಜ್ಯದಲ್ಲಿ ಅಂತ. ದುರದೃಷ್ಟವಶಾತ್ ಎಸ್ ಸಿ ಪಟ್ಟಿಯಲ್ಲಿ ನೂರ ಒಂದು ಜಾತಿಗಳನ್ನು ತಂದು ಸೇರಿಸಿದ್ದು ಕೂಡ ದೇವರಾಜ್ ಅರು ಅರಸು ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ. ಈ ರಾಜ್ಯದಲ್ಲಿ ಛಲವಾದಿ ಮತ್ತು ಮಾದಿಗ ಸಮಾಜ ಅದರ ಉಪಜಾತಿಗಳು ಬಿಟ್ಟರೆ ಬೇರೆ ಯಾರೂ ಕೂಡ ಎಸ್ ಸಿ ಪಟ್ಟಿಯಲ್ಲಿ ಇರಲಿಲ್ಲ. ಬೋವಿ, ಕೊರ್ಚ, ಕೊರ್ಮ, ಲಂಬಾಣಿ ಸಮಾಜದವರನ್ನ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಇದಕ್ಕೆ ಸೇರಿಸ್ತಾರೆ. ಇವರು ಕರ್ನಾಟಕದಲ್ಲಿ ಬಿಟ್ಟರೆ ಬೇರೆ ಯಾವುದೇ ರಾಜ್ಯದಲ್ಲಿ ಎಸ್ ಸಿ ಪಟ್ಟಿಯಲ್ಲಿ ಇಲ್ಲ. ಇದ್ರೂ ಕೂಡ ಇದು ಸಾಮಾಜಿಕ ನ್ಯಾಯ, ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿಯನ್ನು ವಿಂಗಡಣೆ ಮಾಡಿಕೊಡಿ ಅಂತೇಳಿ ಮಾದಿಗ ದಂಡೋರರ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರಾದ ಮಂದಕೃಷ್ಣ ಮಾದಿಗ ಅವರ ನಾಯಕತ್ವದಲ್ಲಿ ಕಳೆದ ಮೂವತ್ತು ವರ್ಷಗಳ ಸುದೀರ್ಘವಾದಂಥ ಹೋರಾಟವನ್ನ ಈ ದೇಶದಲ್ಲಿ ಮಾಡಿದ್ದೀವಿ, ಈ ರಾಜ್ಯದಲ್ಲಿ ಮಾಡಿದ್ದೀವಿ.
ಇದರ ಪರಿಣಾಮವಾಗಿ ನಮ್ಮೆಲ್ಲ ಹೋರಾಟಗಳ ದಾಖಲಾತಿಗಳು ಮತ್ತೆ ಎಲ್ಲ ಸೆನ್ಸಸ್ಗಳು ಮತ್ತೆ ಆಯೋಗ ಕೊಟ್ಟಂತ ಒಂದು ವರದಿಗಳ ಆಧರಿಸಿ ಏಳು ಪೀಠಗಳ ಇದ್ದಂಥ ಒಂದು ನ್ಯಾಯಾಧೀಶರು ಸುಪ್ರೀಂ ಕೋರ್ಟ್ನಲ್ಲಿ ಆಗಸ್ಟ್ ಒಂದನೇ ತಾರೀಕು ಒಂದು ಆದೇಶವನ್ನ ಮಾಡ್ತಾರೆ. ಮಾನ್ಯ ಮುಖ್ಯಮಂತ್ರಿಗಳು ನಾವು ಬದ್ಧವಾಗಿದ್ದೀವಿ, ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ವರ್ಗೀಕರಣ ಮಾಡ್ತೀವಿ, ಸಾಮಾಜಿಕ ನ್ಯಾಯವನ್ನು ಕೊಡ್ತೀವಿ ಅಂತೇಳಿ ಹೇಳ್ತಾನೆ ಇದ್ದಾರೆ. ಇದುವರೆಗೂ ಕೂಡ ಯಾವುದೇ ರೀತಿಯಾದಂತಹ ಅವಕಾಶವನ್ನ ಕಲ್ಪಿಸ್ಕೊಟ್ಟಿಲ್ಲ. ಹಾಗಾಗಿ ಇವರ ಬದ್ಧತೆ ಯಾವ ರೀತಿ ಅಂದ್ರೆ ನಾವು ಯಾರನ್ನೂ ಕೂಡ ಇಲ್ಲಿ ಬ್ಲೈಂಡ್ ಮಾಡ್ತಾ ಇಲ್ಲ. ಮಾದಿಗರಿಗೆ ಏನು ಅನ್ಯಾಯ ಆಗಿದೆ ಅದನ್ನು ಮಾತ್ರ ನಾವು ಹೇಳ್ತಾ ಇದೀವಿ ಅಷ್ಟೇ. ಇವತ್ತು ಈ ಜಿಲ್ಲೆಯಲ್ಲಿ ಮೂರು ಇವತ್ತು ಶಾಸಕರ ಒಂದು ರಿಸರ್ವ್ ಏನಿದೆ, ಇಲ್ಲಿ ಮೂರು ಜನಕ್ಕೂ ಕೂಡ ನೀವು ನಮ್ಮ ಸೋದರ ಸಮಾಜಕ್ಕೆ ಕೊಟ್ಟಿದ್ದೀರಿ. ಒಂದು ಲೋಕಸಭಾ ಕ್ಷೇತ್ರ ಇದ್ರೂ ಕೂಡ ಅದನ್ನು ಕೂಡ ನಮ್ಮ ಸೋದರ ಸಮಾಜಕ್ಕೆ ಕೊಟ್ಟಿದ್ದೀರಿ. ಸಾಮಾಜಿಕ ನ್ಯಾಯ ಕನಿಷ್ಠ ನಮ್ಮಲ್ಲಿ ಒಬ್ರಿಗಾದ್ರೂ ನೀವು ಕೊಟ್ಟಿಲ್ವಲ್ಲ, ಇದು ಯಾವ ಒಂದು ಸಾಮಾಜಿಕ ನ್ಯಾಯ ಅಂತ ನಾನು ಕೇಳಲಿಕ್ಕೆ ನಾನು ಬಯಸ್ತೀನಿ. ಅದರ ಜೊತೆಗೆ ನಿಮ್ಮ ಸಚಿವ ಸಂಪುಟದಲ್ಲಿ ನಿಮ್ಮ ಸಚಿವ ಸಂಪುಟದಲ್ಲಿ ಮಾದಿಗರಿಗೆ ಕೇವಲ ಎರಡು ಒಂದು ಸ್ಥಾನಗಳನ್ನು ನೀವು ಕೊಟ್ಟಿದ್ದೀರಿ. ಒಂದು ಆಹಾರ ನಾಗರಿಕ ಒಂದು ಖಾತೆ, ಅದು ಏಳು ಬಾರಿ ಗೆದ್ದಂಥ ಕೆ ಎಚ್ ಮುನಿಯಪ್ಪನವರಿಗೆ, ಏಳು ಬಾರಿ ಅವರು ಲೋಕಸಭಾ ಸದಸ್ಯರು, ಎರಡು ಬಾರಿ ರಾಜ್ಯ ರಾಷ್ಟ್ರೀಯದು ಕೇಂದ್ರ ಮಂತ್ರಿಗಳು, ಈಗ ಎಂ ಎಲ್ ಎ ಮತ್ತು ಮಂತ್ರಿಗಳು, ಅವರಿಗೆ ಆಹಾರ ಒಂದು ಇದು ಕೊಟ್ಟಿದ್ದೀರಿ. ಮತ್ತೆ ಆರ್ ವಿ ತಿಮ್ಮಾಪುರವರಿಗೆ ಅಬಕಾರಿ ಖಾತೆಯನ್ನು ಕೊಟ್ಟಿದ್ದೀರಿ. ಆದರೆ ನಮ್ಮ ಸಹೋದರ ಒಂದು ಸಮಾಜಕ್ಕೆ ಈ ಹಿಂದೆ ಕಾಂಗ್ರೆಸ್ನಲ್ಲಿ ಮಾದಿಗರಿಗೆ ಇದುವರೆಗೂ ಕೂಡ ಉಪಮುಖ್ಯಮಂತ್ರಿ ಸ್ಥಾನ ತನಕ ನಮ್ಮವರು ತಗೊಂಡೋಗಿಲ್ಲ. ನಮ್ಮ ಜಿ ಪರಮೇಶ್ವರ್ ಸಾಹೇಬರು ಈ ರಾಜ್ಯದ ಉಪಮುಖ್ಯಮಂತ್ರಿ ಆಗಿದ್ದರು, ಈ ರಾಜ್ಯದ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದರು, ಈಗ ಅವರು ಈ ರಾಜ್ಯದ ಗೃಹ ಮಂತ್ರಿಗಳಾಗಿದ್ದಾರೆ. ಸಂತೋಷ. ಜೊತೆಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮಗ ಪ್ರಿಯಾಂಕ್ ಖರ್ಗೆ ಅವರು ಕೂಡ I T B T ಮತ್ತು ಗ್ರಾಮೀಣಾಭಿವೃದ್ಧಿ ಸಚಿವರಾಗಿದ್ದಾರೆ. ಮತ್ತೆ ಇದೇ ಜಿಲ್ಲೆ ಉಸ್ತುವಾರಿ ಸಚಿವರಾಗಿರುವಂಥ ಎಸ್ ಸಿ ಮಹದೇವಪ್ಪನವರು ಸಮಾಜ ಕಲ್ಯಾಣ ಸಚಿವರಾಗಿದ್ದಾರೆ. ಈ ಖಾತೆಗಳಿಗೂ ನಮಗೆ ಕೊಟ್ಟಿರೋ ಖಾತೆಗಳಿಗೂ ಎಷ್ಟು ಅಜಗಜಾಂತರ ವ್ಯತ್ಯಾಸಗಳಿದೆ ಅಂತ ಪತ್ರಿಕಾ ಮಿತ್ರರು ನಮ್ಗೆ ಹೇಳ್ಬೇಕಾಗ್ತದೆ. ಇದು ನಮ್ಮ ತಾರತಮ್ಯವನ್ನು ಸರಿಪಡಿಸಬೇಕು. ನಾವೆಲ್ಲರೂ ಕೂಡ ಪರಿಶಿಷ್ಟ ಜಾತಿಯಲ್ಲಿ ಬರುವಂಥವರು ಎಲ್ಲರೂ ಕೂಡ ಅಣ್ಣ ತಮ್ಮಂದ್ರೆ ಸರಿಯಾದ ಸ್ಥಾನಮಾನವನ್ನ ನೀವು ಕೊಡಬೇಕು ಅನ್ನೋದೇ ನಮ್ಮ ವಾದ. ಹಾಗಾಗಿ ಈ ಒಂದು ವಿಚಾರವಾಗಿ ಇವತ್ತೇನು ಒಳ ಮೀಸಲಾತಿ ವರ್ಗೀಕರಣ ಮಾಡಿದ್ರೆ ನಾವು ಕೂಡ ಸಮಾಜದ ಮುಖ್ಯವಾಹಿನಿಗೆ ನಾವು ಬರಬಹುದು ಅನ್ನೋ ಒಂದು ಒಂದು ಪ್ರಾಮಾಣಿಕವಾದಂಥ ಪ್ರಯತ್ನ ಮೂವತ್ತು ವರ್ಷಗಳಿದ್ದು ಇದುವರೆಗೂ ಕೂಡ ಏನೋ ಒಂದು ಕುಂಟು ನೆಪಗಳನ್ನು ಹೇಳ್ಕಂತ ಕಾಲಹರಣ ಮಾಡ್ತಾರಂತ ಮುಖ್ಯಮಂತ್ರಿಗಳಿಗೆ ನಾವು ಒಂದು ಸಂದೇಶವನ್ನು ಈ ಜಿಲ್ಲೆಯಿಂದ ಕೊಡಬೇಕು ಅಂತ ಏನಂದ್ರೆ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಗೌರವಾನ್ವಿತ ಮಂದಕೃಷ್ಣ ಮಾದಿಗರವರು ನಮ್ಮ ಏನು ಈ ಈ ಒಂದು ಜಿಲ್ಲೆಯ ಈ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ವರುಣಾ ಕ್ಷೇತ್ರ ಏನಿದೆ, ಆ ವರುಣಾ ಕ್ಷೇತ್ರದಿಂದನೇ ನೀವು ಒಂದು ಏನು ಎಲ್ಲ ರಾಜ್ಯಗಳು ಬರೀ ಹತ್ತು ದಿನ ತಿಂಗಳು ಸಮ ಕಾಲಾವಕಾಶನ ತಗೊಂಡಿದ್ದಾರೆ, ನೀವು ಮೂರು ತಿಂಗಳು ಕಾಲಾವಕಾಶನ ತಗೊಂಡಿದ್ದೀರಿ. ಈ ಒಂದು ತಿಂಗಳು ಈಗಾಗಲೇ ಸಮಯ ಕಳೆದೈತೆ, ಇನ್ನಿರೋದು ಎರಡು ತಿಂಗಳು, ನಿಮಗೆ ಒಂದು ತಿಂಗಳು ಮಾತ್ರ ನಾವು ಕಾಲಾವಕಾಶವನ್ನ ಕೊಡ್ತಾ ಇದ್ದೀವಿ. ಒಂದು ವೇಳೆ ಒಂದು ತಿಂಗಳೊಳಗಡೆ ನೀವೇನಾದರೂ ಒಳ ಮೀಸಲಾತಿ ವರ್ಗೀಕರಣಕ್ಕೆ ನಾಂದಿ ಆಡದೆ ನೀವೇನಾದರೂ ಕುಂಟು ನೆಪಗಳನ್ನೇನಾದರೂ ಮಾಡಿದ್ರೆ ನಿಮ್ಮ ಸ್ವಗ್ರಾಮದಿಂದ ವಿಧಾನಸೌಧಕ್ಕೆ ಒಂದು ವಿಧಾನಸೌಧಕ್ಕೆ ಒಂದು ಪಾದಯಾತ್ರೆಯನ್ನು ಇವತ್ತು ನಮ್ಮ ಹಮ್ಮಿಕೋಬೇಕು ಅಂತೇಳಿ ನಮಗೆ ನಮ್ಮ ರಾಷ್ಟ್ರೀಯ ನಾಯಕರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ಬಿ ನರಸಪ್ಪ ದಂಡೋರವರ ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಯಕ್ರಮವನ್ನು ನಾವು ಮಾಡಲಿಕ್ಕೆ ಈಗ ತಯಾರಾಗಿದ್ದೀವಿ. ಇದು ಎಚ್ಚರಿಕೆ ಗಂಟೆ ಅಂತ ನಾವು ಇವತ್ತು ಹೇಳ್ತಾ ಇದ್ದೀವಿ. ಯಾಕಂದ್ರೆ ಬಹುಸಂಖ್ಯಾತರಿರುವಂಥ ಒಂದು ಸಮಾಜ ನಮ್ಮದು. ಈ ಸ ಈ ಒಂದು ಸಮಾಜಕ್ಕೆ ನೀವು ನ್ಯಾಯ ಕೊಡಲಿಲ್ಲ ಅಂದ್ರೆ ಈ ರಾಜ್ಯದಲ್ಲಿ ನೀವು ಎರಡು ಸಾರಿ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದೀರಿ, ಅಹಿಂದ ನಾಯಕರು ಅಂತ ಹೇಳ್ಕೊಂತ ಇದ್ದೀರಿ, ಯಾವುದಕ್ಕೂ ಕೂಡ ಅರ್ಥ ಬರೋದಿಲ್ಲ ಅಂತ ನಮ್ಮ ಒಂದು ವಿಚಾರವನ್ನ ನಿಮಗೆ ತಿಳಿಸೋದ್ರ ಜೊತೆಗೆ ಮತ್ತೆ ಈ ರಾಜ್ಯದಲ್ಲಿ ಒಳ ಮೀಸಲಾತಿ ವರ್ಗೀಕರಣ ಬರೋ ತನಕ, ನಾವು ಒಳ ಮೀಸಲಾತಿ ವರ್ಗೀಕರಣವನ್ನ ಮಾಡೋ ತನಕ ನಾವು ಯಾವುದೇ ರೀತಿಯಾದಂತಹ ಸರ್ಕಾರಿ ನೌಕರಿ ಏನೆಲ್ಲ ಇವತ್ತು ನೋಟಿಫಿಕೇಶನ್ಸ್ ಆಗಿದೆ ಅದನ್ನೆಲ್ಲ ಕೂಡ ನಾವು ತಡೆ ಹಿಡಿತೀವಿ, ಇದಾದ್ಮೇಲೆ ನಾವು ಅದನ್ನ ನಾವು ಜಾರಿ ಮಾಡ್ತೀವಿ ಅಂತ ಏನು ಈಗಾಗಲೇ ಹೇಳಿದ್ದಾರೆ. ಆದರೂ ಕೂಡ ಕೆಲವು ಇಲಾಖೆಗಳು, ಪೊಲೀಸ್ ಇಲಾಖೆ ಆಗಿರ್ಬೋದು, ಕಂದಾಯ ಇಲಾಖೆ ಆಗಿರ್ಬೋದು, ಕೆಲವು ಇಲಾಖೆಗಳು ಈಗಾಗಲೇ ಅದನ್ನ ಕಾರ್ಯಗತ ಮಾಡ್ತಾ ಇರೋದಕ್ಕೆ ಮುಂದಾಗ್ತಾ ಇದೆ. ಹಾಗಾಗಿ ನೀವು ಕೊಟ್ಟು ಮಾತು ಕೊಟ್ಟಂತೆ ಇವತ್ತು ಅದನ್ನ ತಡೆ ಹಿಡಿಬೇಕು, ಒಳ ಮೀಸಲಾತಿ ವರ್ಗೀಕರಣ ಆದ್ಮೇಲೆ ನೀವು ಜಾರಿ ಮಾಡಬೇಕು ಅಂತ ಹೇಳಿ ನಮ್ಮ ಒತ್ತಾಯ ಇದೆ. ಅದರ ಜೊತೆಯಾಗಿ ಇವತ್ತು ರಾಜ್ಯದಲ್ಲಿ ಮೂವತ್ತು ಲಕ್ಷ ಇವತ್ತು ಅರ್ಜಿಗಳು ಪೆಂಡಿಂಗ್ ಆಗಿದೆ. ಏನು ಬಹು ಸಾಗುವಳಿ ಏನು ದರ್ಖಾಸ್ತಿಗೆ ಅರ್ಜಿ ಹಾಕೊಂಡಿರುವಂತಹ ಎಲ್ಲ ದಲಿತ ವರ್ಗಗಳಲ್ಲಿ ಕೂಡ ಇವತ್ತು ಎಂಟೈರ್ ರಾಜ್ಯದಲ್ಲಿ ಮೂವತ್ತು ಲಕ್ಷ ಇವತ್ತು ಪೆಂಡಿಂಗ್ ಇದೆ ಏನು ಅರ್ಜಿಗಳು.
ಈ ಒಂದು ಅರ್ಜಿಗಳ ವಿಲೇವಾರಿಯ ಜವಾಬ್ದಾರಿಯನ್ನ ಆ ತಾಲೂಕು ದಂಡಾಧಿಕಾರಿಗಳಿಗೆ ಕೊಟ್ಟಿರೋದ್ರಿಂದ ಅಲ್ಲಿ ಶಾಸಕರ ಒಂದು ಒತ್ತಾಯ ಮತ್ತೆ ಅವರ ಒಂದು ಇದಕ್ಕೆ ಆ ಪ್ರಭಾವದಿಂದಾಗಿ ಕೆಲವು ನಿಷ್ಠಾವಂತ ಪಾಪ ಈ ಬಡ ರೈತರಿಗೆ, ಅದರಲ್ಲಿ ದಲಿತರಿಗೆ ತುಂಬ ಅನ್ಯಾಯ ಆಗ್ತಾ ಇದೆ. ಇದನ್ನ ನೀವು ಸರಿಪಡಿಸಿ, ಈ ರಾಜ್ಯದ ಕಂದಾಯ ಮಂತ್ರಿಗಳಾಗಿರ್ಬೋದು, ಈ ರಾಜ್ಯದ ಮುಖ್ಯಮಂತ್ರಿಗಳು ಇದನ್ನ ಸರಿಪಡಿಸಿ ಈ ಕೂಡಲೇ ಅದನ್ನ ನೀವು ಪರಿಶಿಷ್ಟ ಏನು ದಲಿತರಿಗೆ ಏನು ಅರ್ಜಿಗಳು ಹಾಕೊಂಡಿದ್ದಾರೆ ಅದನ್ನು ಸರಿಪಡಿಸಿ ಅವರಿಗೆ ಭೂಮಿ ಹಂಚಿಕೆಯನ್ನ ಮಾಡಬೇಕು ಅಂತೇಳಿ ನಾವು ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡೋದರ ಜೊತೆಗೆ ಮತ್ತೆ ಇನ್ನೊಂದು ಕೂಗು ಈ ರಾಜ್ಯದಲ್ಲಿದೆ. ಏನು, ದಲಿತರು ಈ ರಾಜ್ಯದ ಇದುವರೆಗೂ ಮುಖ್ಯಮಂತ್ರಿ ಆಗಿಲ್ಲ ಅಂತ. ಈಗಲಾದರೂ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, K P C C president ಅವರಿಗೆ, ಮತ್ತೆ ಈ ರಾಜ್ಯದ ಈ ರಾಜ್ಯದಿಂದ ಇವತ್ತೇನು ಎ I C C ಅಧ್ಯಕ್ಷರಾಗಿದ್ದ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ವಿನಂತಿಯನ್ನ ಮಾಡ್ತೀನಿ. ನಿಮ್ಮಲ್ಲೇನಾದರೂ ಕಾಳಜಿ ಇದ್ರೆ, ನಿಮ್ಮಲ್ಲೇನಾದರೂ ಬದ್ಧತೆ ಇದ್ರೆ, ನೇನು ಪರಿಶಿಷ್ಟ ಜಾತಿಯಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇರುವಂತಹ ಮಾದಿಗರಿಗೆ ನೀವು ನ್ಯಾಯ ಕೊಡಬೇಕು ಅಂತ ಏನಾದರೂ ಕಾಳಜಿ ಇದ್ರೆ, ಈ ರಾಜ್ಯದಲ್ಲಿ ಸುಮಾರು ನಲವತ್ತು ವರ್ಷಗಳ ರಾಜಕೀಯ ಹಿನ್ನೆಲೆ ಇರುವಂತಹ ಸನ್ಮಾನ್ಯ ಕೆ ಎಚ್ ಮುನಿಯಪ್ಪ ಅವರಿಗೆ ನೀವು ಮುಖ್ಯಮಂತ್ರಿ ಸ್ಥಾನವನ್ನ ಅದು ಕೊಡಬೇಕು ಅಂತೇಳಿ ನಮ್ಮ ಒತ್ತಾಯ ಇದೆ. ಹಾಗಾಗಿ ಅದಕ್ಕೆ ನೀವು ನೀವೆಲ್ಲರೂ ಕೂಡ ಅದಕ್ಕೆ ಸಹಕರಿಸಬೇಕು. ನಾವೆಲ್ಲ ನೀವು ಹೇಳ್ತಾ ಇದ್ದೀರಿ, ನಾವು ಪರಿಶಿಷ್ಟ ಜಾತಿ ಇರುವಂತ ಎಲ್ಲರೂ ಕೂಡ ಅಣ್ಣ ತಮ್ಮಂದ್ರೆ ಅಂತ ನಾವು ಒಪ್ಕೊಂತೀವಿ. ಹಾಗಾಗಿ ನೀವು ಈ ಒಂದು ಎಸ್ ಸಿ ಪರಿಶಿಷ್ಟ ಜಾತಿ ದಲಿತ ಮುಖ್ಯಮಂತ್ರಿ ಅನ್ನೋ ವಿಚಾರಕ್ಕೆ ಬಂದಾಗ ಕೆ ಎಚ್ ಮುನಿಯಪ್ಪರನ್ನು ಪರಿಗಣಿಸಬೇಕು ಅಂತೇಳಿ ನಾವು ಒತ್ತಾಯ ಮಾಡೋದ್ರ ಜೊತೆಗೆ ನೀವು ಈ ಕೂಡಲೇ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ವರ್ಗೀಕರಣವನ್ನೇನಾದರೂ ನೀವು ಮಾಡದೆ ಹೋದ ಪಕ್ಷದಲ್ಲಿ ನಿಮ್ಮ ಮತ್ತೊಮ್ಮೆ ನಾವು ಹೇಳ್ತಾ ಇದ್ದೀವಿ, ನಿಮ್ಮ ವರುಣಾ ಕ್ಷೇತ್ರದಿಂದ ವಿಧಾನಸೌಧದ ಕಡೆಗೆ ಮಾದಿಗರ ಒಂದು ನಡೆ ನಡೀತದೆ. ಪಾದಯಾತ್ರೆ ಮುಖಾಂತರವಾಗಿ ಈ ಒಂದು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಗೌರವಾನ್ವಿತ ಮಂದಕೃಷ್ಣ ನಾಯಕರಲ್ಲಿ ಕೊಡ್ತೀವಿ ಅಂತೇಳಿ ನಾವು ಮತ್ತೊಮ್ಮೆ ತಮ್ಮ ಗಮನಕ್ಕೆ ತರೋದರ ಜೊತೆಗೆ ನಮ್ಮ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಮುಕ್ತಾಯವನ್ನು ಮಾಡ್ತಾ ಇದ್ದೀವಿ. ಗಡುವು ಕೊಟ್ಟಿದ್ದಾರೆ ಸರ್, ಅವರು ಗಮನಕ್ಕೆ ಗಡುವು ಕೊಟ್ಟಿದ್ದಾರೆ. ಜೊತೆಗೆ ನಮ್ಮ ಎಲ್ಲ ಶಾಸಕ ಮಿತ್ರರು ಮತ್ತೆ ಇವರೆಲ್ಲರೂ ಕೂಡ ಸೇರಿ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಒಂದು ಸಭೆಯನ್ನು ಕೂಡ ನಡೆಸಿದ್ದಾರೆ. ಅವರು ಕೂಡ ಪ್ರಯತ್ನದ ಹಂತದಲ್ಲಿದ್ದಾರೆ. ಎಚ್ ಆಂಜನೇಯವರಾಗಿರ್ಬೋದು, ನಮ್ಮ ಆರ್ ಬಿ ತಿಮ್ಮಾಪುರ ಆಗಿರ್ಬೋದು, ಕೆ ಎಚ್ ಮುನಿಯಪ್ಪ ಅವರು ಈ ಈ ವಿಚಾರವಾಗಿ ಅವರು ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ತಾನೆ ಇದ್ದಾರೆ.
ಅಲ್ಲ, ಸಮಸ್ಯೆ ಪರಿಹರಿಸಕ್ಕೆ ಆಗ್ತಾ ಇಲ್ಲ.
ಇನ್ನು ಇದುವರೆಗೂ ಪರಿಹರಿಸಕ್ಕಾಗಿಲ್ಲ, ಬಗೆಹರಿಸಕ್ಕಾಗಿಲ್ಲ.
ಏನು ಒಳ ಮೀಸಲಾತಿ ಜಾರಿ.
ಮಾಡ್ಬೇಕು ಅಂತ.
ಸುಪ್ರೀಂ ಕೋರ್ಟ್ ಹೇಳಿದೆ, ನಾವ್ ಹೇಳಿರೋದಲ್ಲ ಸರ್.
ಅಲ್ಲಪ್ಪ, ಇಲ್ಲಿ
ಅದೇನೋ ವಿಂಗಡಣೆ ಮಾಡಿಕೊಡಿ ಅಂತ.
ಅಲ್ಲ, ಜನಸ
ಎ ಜೆ ಸದಾಶಿವರವರು ಆಯೋಗ ಮಾಡಿ ಹನ್ನೊಂದು ಕೋಟಿ ರೂಪಾಯಿಯನ್ನ ಸರ್ಕಾರದ ಬೊಕ್ಕಸದಿಂದ ಕೊಟ್ಟು ಮನೆ ಮನೆಗೂ ಕೂಡ ಅಂಕಿಅಂಶಗಳನ್ನ ತರಿಸ್ಕೊಂಡಿರೋದು ಎ ಜೆ ಸದಾಶಿವರ ಆಯೋಗ ನಿಮ್ ಮುಂದೆ ಇದೆಯಲ್ಲ.
ಏನಿದೆ ಆಯೋಗ?
ನೋಡಿ ಸರ್, ತೆಗೆದು ನೋಡಿ, ಕ್ಯಾಬಿನೆಟ್ ಅಲ್ಲಿ ಇಡೀ ಏನಿದೆ ಅಂತ.
ಅಲ್ಲ ಸರ್, ಈಗ
ಒಬ್ಬ ನಿವೃತ್ತ ನ್ಯಾಯಮೂರ್ತಿಗಳು ಕೊಟ್ಟಿರುವಂತ ವರದಿ ಅದು.
ಅಲ್ಲ ಸರ್, ಈಗ ಅಲ್ಲಪ್ಪ ನೀವು
ಹೇಳಬೇಕು ಮಾಧ್ಯಮದವರು. ಈಗ ಅಲ್ಲ, ಒಂದ್ ನಿಮಿಷ ಸರ್. ಈಗ ಸರ್ಕಾರನೇ ನೇಮಕ ಮಾಡಿರೋದು ಒಬ್ಬ ನಿವೃತ್ತ ನ್ಯಾಯಮೂರ್ತಿಗಳನ್ನ, ಸರ್ಕಾರನೇ ದುಡ್ಡು ಕೊಟ್ಟಿರೋದು, ಸರ್ಕಾರನೇ ವರದಿ ತರಿಸ್ಕೊಂಡಿರೋದು, ಸರ್ಕಾರನೇ ಅದು ಕ್ಯಾಬಿನೆಟ್ ಅಲ್ಲೂ ಸೆಷನ್ ಅಲ್ಲಿ ಇಟ್ಟು ಅದರಲ್ಲಿ ಏನಿದೆ ಅಂತ ಅವರನ್ನೇ ಕರೆಸಿ ಕ್ಲಾರಿಫಿಕೇಶನ್ ತಗೋಬೋದಲ್ವಾ?
ಅಲ್ಲ ಸರ್,
ಈಗಾಗಲೇ ಅದು ಬಂದು ಸುಮಾರು ವರ್ಷಗಳಾಯ್ತಲ್ಲ.
ಏನಿದೆ ಅನ್ನೋದೇ ಗೊತ್ತಿರಲ್ಲ ಸರ್, ನೀವು ಅದನ್ನು
ಹೇಳ್ತಾ ಇದ್ರಿ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರದಲ್ಲಿ ಕೊನೆ ಹಂತದಲ್ಲಿ ಅವರು ಶಿಫಾರಸನ್ನ ಕೇಂದ್ರಕ್ಕೆ ಮಾಡಿದಾರಲ್ಲ.
ಯಾರು ಯಾರು ಮಾಡಿದ್ರು?
ಈಗ ಸದಾಶಿವ ವರದಿ ಜೊತೆಗೆ ವರದಿ ಮೇಲೆ ಶಿಫಾರಸು ಮಾಡಿದ್ರು.
ಅಲ್ಲ ಸರ್, ಸದಾ ಎಲ್ಲಿ ಯಾರು ಹೇಳಿದ್ರು ನಿಮಗೆ ಸದಾಶಿವ ವರದಿನ ತೆಗೆದಾಕ್ಬಿಟ್ರು ಅವರು.
ನಾನು ಮಂತ್ರಿಯಾಗಿದ್ದಂತ ಮಾಧುಸ್ವಾಮಿ ಅವರ ಒಂದು ವರದಿಯನ್ನು ತರಿಸ್ಕೊಂಡ್ರು, ಒಂದು ಕಮಿಟಿ ಹಾಕಿ.
ಅಲ್ಲ, ಮಾಧುಸ್ವಾಮಿ ಸಬ್ ಕಮಿಟಿ ತರಿಸಿ ಅವರು ಶಿಫಾರಸು ಮಾಡಿದ್ರು, ಕೇಂದ್ರದಲ್ಲಿ ಬಂದೇ ಇಲ್ಲ ಅಂತ ಹೇಳಿದ್ರಲ್ಲ.
ಹ್ಮ್ ಈಗ ಕೇಂದ್ರದಲ್ಲಿ ಬಂದಿರೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ಇವತ್ತು ಸುಪ್ರೀಂ ಕೋರ್ಟ್ ಅವರ ಒಂದು ಇದನ್ನ ತಗೊಂಡೆ ತಾನೇ ಇವತ್ತು ಆದೇಶ ಮಾಡಿದ್ರು. ಈಗ ಈ ಹಿಂದೆ ಐದು ಬೆಂಚ್ ಅವರು ಅದನ್ನ ಒಂದು ಆಂಧ್ರದಲ್ಲಿ ಚಂದ್ರಬಾಬು ನಾಯ್ಡು ಅವರು ಒಳ ಮೀಸಲಾತಿ ವರ್ಗೀಕರಣ ಮಾಡಿದ್ರು.
ಅಲ್ಲಲ್ಲ ಸರ್.